ಈ ಸಮಾಜದಲ್ಲಿ ಹಿಂದುಳಿದ ದಲಿತರು, ಅಲ್ಪಸಂಖ್ಯಾತರು ಸೇರಿದಂತೆ ಶೋಷಿತರ ಪರ ನಿಲ್ಲುವ ಮತ್ತು ಕೆಲಸ ಮಾಡುವ ಪಕ್ಷ ಕಾಂಗ್ರೆಸ್ ಪಕ್ಷ. ಶೋಷಿತರ ಧ್ವನಿಯಾಗಬಲ್ಲ ಏಕೈಕ ಪಕ್ಷ ಕಾಂಗ್ರೆಸ್ ಭವಿಷ್ಯದಲ್ಲಿ ಇನ್ನಷ್ಟು ಬಲಿಷ್ಠವಾಗಲಿದೆ ಎಂದು ಕೆಪಿಸಿಸಿ ಸಂಯೋಜಕ ರಾಜೀವ್‌ಗೌಡ ತಿಳಿಸಿದರು. ನಗರದ ಹದಿಮೂರನೇ ವಾರ್ಡ್ ಪ್ರೇಮನಗರ ಸೇರಿದಂತೆ ವಿವಿಧ ಬಡಾವಣೆಯಲ್ಲಿ ಕಾಂಗ್ರೆಸ್ ಸೇರ್ಪಡೆಯಾದವರನ್ನು ಪಕ್ಷಕ್ಕೆ ಪಕ್ಷದ ಧ್ವಜ ನೀಡಿ ಬರಮಾಡಿಕೊಂಡು ಮಾತನಾಡಿದರು. ಯಾವುದೇ ಒಂದು ಧರ್ಮ, ಜಾತಿ, ಮತಕ್ಕೆ ಸೀಮಿತವಾಗದೆ ಎಲ್ಲ ಸಮುದಾಯಕ್ಕೂ ಮುಖ್ಯವಾಗಿ ಶೋಷಿತರ ಪರ ಇರುವ ಕಾಂಗ್ರೆಸ್ ಪಕ್ಷವು ಭವಿಷ್ಯದಲ್ಲಿ ದೇಶದ ಉದ್ದಗಲಕ್ಕೂ ಅಧಿಕಾರಕ್ಕೆ ಬರಲಿದೆ. ಮತ್ತೊಮ್ಮೆ ಕೇಂದ್ರದಲ್ಲಿ ಕಾಂಗ್ರೆಸ್ನ ಬಾವುಟ ರಾರಾಜಿಸಲಿದೆ ಎಂದು ಭವಿಷ್ಯ ನುಡಿದರು. ಈಗಾಗಲೇ ಬಿಜೆಪಿಯು ದೇಶದಾದ್ಯಂತ ಕಳ್ಳ ಮತದಾರರನ್ನು ಸೃಷ್ಟಿಸಿ ಅಕ್ರಮವಾಗಿ ಮತದಾರರ ಪಟ್ಟಿ ತಯಾರಿಸಿ ಆ ಮೂಲಕ ಗೆಲ್ಲುತ್ತಿತ್ತು. ಇದರ ವಿರುದ್ಧ ರಾಹುಲ್ ಗಾಂಧಿ ಧ್ವನಿ ಎತ್ತಿದ್ದು ರಾಷ್ಟ್ರಾದ್ಯಂತ ಹೋರಾಟಕ್ಕೆ ಸಜ್ಜಾಗಿದ್ದು, ಇನ್ನು ಮುಂದೆ ಬಿಜೆಪಿ ಈ ಕಳ್ಳಾಟ ನಡೆಯೋಲ್ಲ ಎಂದರು. ವಿವಿಧ ಪಕ್ಷಗಳನ್ನು ತೊರೆದು ಕಾಂಗ್ರೆಸ್ಗೆ ಸೇರ್ಪಡೆಗೊಂಡವರನ್ನು ಪಕ್ಷದ ಧ್ವಜ ನೀಡಿ ಬರಮಾಡಿಕೊಂಡು ಪಕ್ಷದಲ್ಲಿ ಗೌರವಯುತವಾಗಿ ನಡೆಸಿಕೊಳ್ಳುವ ಭರವಸೆ ನೀಡಿದರು. ಟೆಲಿಕಾಂ ಮಾಜಿ ನಿರ್ದೇಶಕ B K Venkatesh, Burudugunte Nagaraj, Chowdasandra Ravichandra, M Syed Saleem, Muniyappa, Dyavappa, Gopiswamy, gate Murali, Mayura circle Devaraj, J Venkatapura Nagaratna ಇನ್ನು ಇತರರು ಕಾಂಗ್ರೆಸ್ಗೆ ಸೇರ್ಪಡೆಗೊಂಡರು.
ದೇವರಾಜ್ ಅಂತ ಇದೇ ಇಪ್ಪತ್ತ್ಮೂರನೇ ವಾರ್ಡಲ್ಲಿ ನಾವು ದೇವರಾಜ್ ಅಂತ ನಮ್ಮ ಹೆಸರು. ಇಲ್ಲಿ ಈಗ ಇಷ್ಟು ವರ್ಷದಿಂದ ಪುಟಾಣಿಗಳಿದ್ದೀರಿ ನಾವೆಲ್ಲನೂ. ಅಲ್ಲಿ ನಮಗೆ ಸ್ವಲ್ಪ ರೆಸ್ಪೆಕ್ಟ್ ಕಮ್ಮಿ ಆಯಿತು. ಹಾಗೇನಾಗಿದೆ ಅಂದರೆ ಈಗ ಅಣ್ಣವರು ಬಂದು ಮುಖಾಂತರ ಈ ಕಾಂಗ್ರೆಸ್ ಸೇರ್ಪಡೆ ಆಗಿದ್ದೀರಿ. ಇಲ್ಲಿ ವಿ ಮುನಿಯಪ್ಪನವ್ರ ಕಡೆಯಿಂದ ಕಾಂಗ್ರೆಸ್ ಇದ್ದಾರೆ ಇಲ್ಲಿ. ಬಟ್ ಅದೇನಾಗಿದೆ ಅಂದ್ರೆ ಈಗ ಪುಟ್ಟಣ್ಣ ಬಂದಾಗ ಗೊಂದಲ ಆಗಿತ್ತು, ಅದು ಏನು ಮಾಡ್ಬೇಕು ಅತ್ ಮಾಡ್ಬೇಕು ಅನ್ನೋದು. ಈಗ ಅಣ್ಣವ್ರ ಮುಖಾಂತರ ಬಂದಿರೋದ್ರಿಂದ ಈಗ ಕಾಂಗ್ರೆಸ್ಸು ಒಗ್ಗಟ್ಟಿಸ್ತಾ ಸರ್. ಇದು ಇದು ನಾಗರತ್ನಮ್ಮನವರು, ಚೌಸಂದ್ರದವರು, ಚೌಡಸಂದ್ರ ಡೈರಿ ಸೆಕ್ರೆಟರಿ ರವಿಚಂದ್ರನವರು, ಸಲೀಮಣ್ಣ, ಮತ್ತು ಇದೇ ಇಪ್ಪತ್ತ್ಮೂರನಲ್ಲಿ ನಮ್ಮ ತಂದೆ ಆದ ಮುನಿಯಪ್ಪನವರು, ವೆಂಕಟೇಶ್ ಅಣ್ಣ, ಮತ್ತು ನಮ್ಮ ಮಾವ ಗೋಪಿಸ್ವಾಮಿಯವರು, ನಮ್ಮ ಚಿಕ್ಕ ಮಾವರು ಜಾವಪ್ಪನವರು ಎಲ್ಲನೂ ಇವತ್ತು ಕಾಂಗ್ರೆಸ್ ಸೇರ್ಪಡೆ ಆಗಿದ್ದಾರೆ ಸರ್.
ನಮ್ಮ ಚೌಡಸಂದ್ರ ಡೈರಿ ಸೆಕ್ರೆಟರಿ ಸಲೀಮಣ್ಣ, ವೆಂಕಟೇಶಣ್ಣ,
ಬುರುಡುಗುಂಟೆ ನಾಗರಾಜಣ್ಣವರಣ್ಣ.
ಎಲ್ಲ ಕಾಂಗ್ರೆಸ್. ನಮ್ಮ ಟೌನ್ ದೇವರಾಜ್ ಯುವ ಮುಖಂಡರು ಅವ್ರ ನೇತೃತ್ವದಲ್ಲಿ ಇವತ್ತೇನಾಗಿತ್ತು, ಕಾಂಗ್ರೆಸ್ಸಲ್ಲಿ ಸ್ವಲ್ಪ ನಮ್ಮ ಮುಖಂಡರುಗಳಲ್ಲಿ ಏನಾಗಿತ್ತು ಅಂದರೆ ಕೆಲವರು ಗೊಂದಲದಲ್ಲಿ ಯಾರು ಕಾಂಗ್ರೆಸ್ಸು ಯಾವ ಕಡೆ ಕಾಂಗ್ರೆಸ್ ಅನ್ನೋದು ಕೆಲವು ಟೈಮು ಲಾಸ್ಟ್ ಕಳೆದ ಎಲೆಕ್ಷನಲ್ಲಿ ನಮ್ಮ ಎಮ್ ಎಲ್ ಎಲೆಕ್ಷನಲ್ಲಿ ನಾವು ಕಾಂಗ್ರೆಸ್ ನಾವು ಕಾಂಗ್ರೆಸ್ ಅಂತ ಕೆಲವರೆಲ್ಲ ಗೊಂದಲದಲ್ಲಿದ್ದರು. ಹಂಗಾಗಿ ಇವಾಗ ಮುಖಂಡರುಗಳಿಗೆಲ್ಲ ಗೊತ್ತಾಗಿದೆ ನಮ್ಮ ಅಫಿಷಿಯಲ್ ಕ್ಯಾಂಡಿಡೇಟ್ ರಾಜೀವ್ ಗೌಡ್ರೆ, ಕಾಂಗ್ರೆಸ್ ಪಕ್ಷ ಅಂತಂದರೆ ರಾಜೀವ್ ಗೌಡ್ರು ಅಂತ. ಈಗೆಲ್ಲ ತಾಲೂಕಿನಾದ್ಯಂತ ಎಲ್ಲ ಮುಖಂಡರುಗಳು ಕಾಂಗ್ರೆಸ್ನ ನಿಷ್ಠಾವಂತ ಮುಖಂಡರುಗಳು ಯಾರೆಲ್ಲ ಗೊಂದಲದಲ್ಲಿದ್ದರು ಅವರೆಲ್ಲರೂ ಕೂಡ ಇವತ್ತು ಬಂದು ಸುಮಾರು ಜನ ಇವತ್ತು ಸುಮಾರು ಒಂದು ಲೀಡರ್ಗಳು ಇವತ್ತು ನಮ್ಮ ದೇವರಾಜ್ ಅವರು ಮನೆಯಲ್ಲಿ ಎಲ್ಲರೂ ಕೂಡ ಇವತ್ತು ನಮ್ಮೊಟ್ಟಿಗೆ ನಾವಿದ್ದೀವಿ, ಕಾಂಗ್ರೆಸ್ ಪಕ್ಷ ಬಲಪಡಿಸೋಣ, ಬರೋಂಥ ಮುಂದೆ ಗ್ರಾಮ ಪಂಚಾಯತ್ ಚುನಾವಣೆಗಳಿರ್ಬೋದು, ನಿಮ್ಮ ಚುನಾವಣೆಗಳಿರ್ಬೋದು, ಇಲ್ಲಿ ನಗರಸಭೆ ಚುನಾವಣೆಗಳಿರ್ಬೋದು, ಎಲ್ಲ ನಾವು ಒಟ್ಟಿಗೆ ಎದುರಿಸೋಣ, ನಿಮ್ಮೊಟ್ಟಿಗೆ ನಾವಿದ್ದೀವಿ. ಕಳೆದ ಬಾರಿ ನಮ್ಗೆ ಗೊತ್ತಾಗಲಿಲ್ಲ, ಬೇರೆಯವರು ನಮ್ಮನ್ನು ಕನ್ಫ್ಯೂಸ್ ಮಾಡಿದ್ರು, ನಾವು ಕಾಂಗ್ರೆಸ್ಸು, ಹಂಗಾಗಿ ನಾವು ಕಾಂಗ್ರೆಸ್ ಇರ್ಬೋದೇನೋ ಅಂತ ಗೊಂದಲ ಆಯಿತು. ನಮ್ಗೆ ಕೊನೆಗೆ ಗೊತ್ತಾಯಿತು ಈಗ ಅಫಿಷಿಯಲ್ ಕ್ಯಾಂಡಿಡೇಟ್ ನೀವೇನೆ, ನೀವೇ ರಾಜೀವ್ ಗೌಡ್ರು ಅಂತಂದರೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ. ಈಗ ನಮ್ಮ ಕೆ ಪಿ ಸಿ ಸಿಯಿಂದ ಇರ್ಬೋದು, ಎ ಸಿ ಸಿಯಿಂದ ಇರ್ಬೋದು, ಎಲ್ಲರೂ ಕೂಡ ಯಾವುದೇ ಕಾರ್ಯಕ್ರಮಗಳಾದರೂ ತಾವು ಮಾಡ್ತಿದ್ದೀರಿ, ನಿಮ್ಮೇ ಅಭ್ಯರ್ಥಿ, ನಿಮ್ಮ ಮುಖಾಂತರನೇ ಹೋಗ್ಬೇಕು ಅನ್ನೋ ಒಂದು ಇನ್ಸ್ಟ್ರಕ್ಷನ್ಸ್ ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ನಿಮ್ಮೊಟ್ಟಿಗೆನೇ ಇರ್ತೀವಿ ಅಂತ ಇವತ್ತೆಲ್ಲರೂ ಒಟ್ಟಿಗೆ ಕಾಂಗ್ರೆಸ್ ಪಕ್ಷ ಮತ್ತಷ್ಟು ಬಲಪಡಿಸ್ತಿದ್ದಾರೆ. ತುಂಬ ಸಂತೋಷದ ವಿಚಾರ. ಅವರ ಏನೇ ಇರಲಿ ಕಷ್ಟ ಸುಖಗಳಿಗೆ ಸ್ಪಂದಿಸಬೇಕಾಗಿರೋದು ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಮುಖಂಡರುಗಳ ಒಂದು ಏನು ಅವ್ರನ್ನ ಏಳಿಗೆಗೆ ನಾನು ಶ್ರಮಿಸ್ಬೇಕೋ ಅದನ್ನು ನಾನು ಶ್ರಮಿಸಕ್ಕೆ ಸಿದ್ಧ ಇದ್ದೀನಿ ಅಂತ ಒಂದು ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಇದು ಒಂದು ಸುದಿನ ಅಂತ ಹೇಳ್ಬೋದು. ಒಬ್ಬ ಯುವ ಮುಖಂಡ ಹೊರಗಡೆ ಬಂದು ಪಕ್ಷದ ಸಂಘಟನೆಯಲ್ಲಿ ಇಷ್ಟೊಂದು ಆಸಕ್ತಿ ತೋರಿಸ್ತಾ ಇರೋದು ದೇವರಾಜ್ ಅವರು ನಿಜವಾಗ್ಲೂ ನನಗೆ ತುಂಬ ಸಂತೋಷ ಆಗ್ತಾ ಇದೆ. ಅದೇ ರೀತಿ ಅವರ ಶ್ರೀಮತಿಯಾದಂಥ ಸೌಮ್ಯ ಅವರು ಕೂಡ ಪಕ್ಷ ಸಂಘಟನೆಯಲ್ಲಿ ಬಹಳ ಚೆನ್ನಾಗಿ ತೊಡಗು. ಮೊದಲೊಂದು ಗೊಂದಲ ಇತ್ತು, ಕೆಲವರು ಯಾವುದೋ ಸ್ವಾಭಿಮಾನಿ ಕಾಂಗ್ರೆಸ್ ಅಂತೆಲ್ಲ ಇದು ಮಾಡ್ತಾ ಇದ್ರು. ನಾನು ಲಾಸ್ಟ್ ಟೈಮ್ ಕೂಡ ಹೇಳಿದ್ದೆ, ಅಳೋ ಅಂತ ಗಂಡಸನ್ನ ನಂಬಾರ್ದು ಅಂತ. ಬಟ್ ಅದು ಹೇಳ್ತೀನಿ, ವೇದ ಸುಳ್ಳಾದ್ರೂ ಗಾದೆ ಸುಳ್ಳಾಗಲ್ಲ, ಅದೊಂದು ಗಾದೆ ಮಾತೇನೆ. ಸೊ ಇವತ್ತು ನಾನು ಅದನ್ನೇ ಹೇಳ್ತೀನಿ, ಯಾರು ನಿಜವಾದ ಗಂಡಸು ಅಂತ ಇವತ್ತು ಇವರೆಲ್ಲ ಗುರುತಿಸಿದ್ದಾರೆ. ರಾಜೀವ್ ಗೌಡ್ರೆ ಪಕ್ಷ ಕಟ್ತಾ ಇರೋದು, ಪಕ್ಷ ಸಂಘಟನೆ ಮಾಡ್ತಾ ಇರೋದು ಅಂತ ಇದು ಮಾಡಿ ಇವರೆಲ್ಲ ಒಗ್ಗಟ್ಟಿದ್ದಾರೆ. ನಾವು ನಾಯಕ ಅಂದರೆ ಅವ್ರು ಬೆಳೆಯೋದಲ್ಲ, ಅವ್ರ ಜೊತೆ ಇನ್ನೂ ಹತ್ತು ಜನನ ಬೆಳೆಸೋ ಅಂಥದ್ದು. ಇವರೆಲ್ಲರನ್ನೂ ಬೆಳೆಸಿ ಇವ್ರಿಗೊಂದು ಒಳ್ಳೆ ಸ್ಥಾನಮಾನ ಮಾಡಿಕೊಟ್ರೆ ಮುಂದಿನ ದಿನಗಳಲ್ಲಿ ಅವ್ರು ನಮಗೂ ದುಡಿದು ಒಳ್ಳೆ ಒಂದು ಸ್ಥಾನಮಾನ ಕೊಡಿಸ್ತಾರೆ ಅಂತ ನಂಬಿದ್ದೀನಿ. ನಾವು ನಿಮ್ಮ ಜೊತೇಲಿರ್ತೀವಿ, ನೀವು ನಮ್ಮ ಜೊತೇಲಿರಿ. ವಿಶೇಷವಾಗಿ ಹೆಣ್ಮಕ್ಳದ್ದು ಸಂಘಟನೆನ ಇನ್ನೂ ಹೆಚ್ಚಾಗಿ ಮಾಡಬೇಕಂತ ಇದ್ದೀವಿ. ಎಲ್ಲ ನಮ್ಮ ಜೊತೆಲಿರೋಂಥ ಕಾರ್ಯಕರ್ತರು, ಹೆಣ್ಮಕ್ಳೆಲ್ಲ ಒಗ್ಗಟ್ಟಾಗಿ ಇನ್ನೂ ಚೆನ್ನಾಗಿ ಸಂಘಟನೆ ಮಾಡಬೇಕು, ಇನ್ನೂ ಪಕ್ಷನ ಬೆಳೆಸಬೇಕು ಅನ್ನೋದು ನಮ್ಮ ಹೆಬ್ಬಯಕೆ. ಮತ್ತೆ ಇಲ್ಲಿ ಕಾಂಗ್ರೆಸ್ ಬಾವುಟನ ಶಿಡ್ಲಘಟ್ಟದಲ್ಲಿ ಆರಿಸೇ ಆರಿಸ್ತೀವಿ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಮ್ಮ ಕಾಂಗ್ರೆಸ್ ಬಾವುಟನ ಇಲ್ಲಿ ಆರಿಸಿ ರಾಜೀವ್ ಗೌಡ್ರನ್ನ ಶಾಸಕರನ್ನಾಗಿ ಮಾಡೇ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀನಿ.